ಸರ್ ನಮಸ್ಕಾರ. ಇದು N H highway two nought nine. ಇದು ಬಂದು ಏಳುವರೆ ಎಕರೆ. ಸುತ್ತ ಹದಬಸ್ತಾಗಿ ಪಿಂಚಿನ ಹಾಕಿ ಗೇಟೆಲ್ಲ ಹಾಕಿದ್ದಾರೆ. ಏಳುವರೆ ಎಕರೆ ಸೂಪರ್ ಆಗಿದೆ. ಎನ್ ಎಚ್ ಹೈವೇಗೆ ಬರುವಂಥ ಜಾಗ ಇದು. ಮಳವಳ್ಳಿಯಿಂದ ಕೇವಲ ಆರು ಕಿಲೋಮೀಟರ್ಗಳಾಗುತ್ತೆ. ರೆಡ್ ಸಾಯಿಲ್ ನೋಡಿ. ಇವರ ಜಮೀನು ಏಳುವರೆ ಎಕರೆ ಏನಿದೆ ಎಲ್ಲ ಫುಲ್ ಹದಬಸ್ತ್ ಮಾಡಿ ಪಿಂಚಿನ ಹಾಕಿಸಿ ಸೂಪರಾಗಿ ಕಾಣ್ತಿದೆ ಲ್ಯಾಂಡು. ನೋಡಿ, ರೆಡ್ ಸಾಯಿಲ್ ಎಲ್ಲ ರೆಡಿ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ಗಿರುವಂಥ property, clear title, N H highway, N H ಹೈವೇಗೆ ಬರುತ್ತೆ. ನೋಡಿ, ವಾಣಿಜ್ಯಕ್ಕೂ ಮಾಡ್ಕೋಬೋದು. ಎನ್ ಎಚ್ ಹೈವೇ ಇರೋದ್ರಿಂದ ವಾಣಿಜ್ಯ ಬೆಲ್ಟ್ ಇದೆ. ನೋಡಿ, ಸೂಪರ್ ಆಗಿದೆ ಲ್ಯಾಂಡ್, ಸೂಪರ್ ಆಗಿದೆ. Okay, thank you.